ಮಕ್ಕಳನ್ನೆಲ್ಲ ಓದಿಸಿದ್ದು ನೀವು ಕಾಫಿ ಕುಯ್ದು. ಅವಾಗ ನೂರೈವತ್ತು ಕೆ ಜಿ ಕುಯ್ತಾ ಇದ್ರಿ ಅಲ್ಲ, ಅವಾಗ ಎಷ್ಟಿತ್ತು ರೇಟು?
ಹೋಗಲ್ಲ. ಹಾಂ, ಆವಾಗ ನೈ ಆವಾಗ ಹತ್ತು ಪೈಸಾ,
ಹತ್ತು ಪೈಸೆ.
ಐವತ್ತು ಪೈಸಾ, ಒಂದು ರೂಪಾಯಿ ಹಿಂಗೆ ಆಗ್ತಾ ಆಗ್ತಾ ಬಂತು.
ಹ್ಞೂ ಹ್ಞೂ
ನಾನು ಕೆಲಸ ಬಿಟ್ಟು ಇವಾಗ ಹತ್ತು ಹದಿನೇಳು ವರ್ಷ ಆಯಿತು, ಬ್ಯಾಂಗ್ಳೂರು ಸೆಟ್ಲ್ ಆಗಿದ್ದೇನೆ.
ಹ್ಞೂ ಹ್ಞೂ ಸೆಟ್ಲಾಗಿ.
ಹ್ಞೂ, ಇವಾಗ
ನೀವು ಕಾಫಿ ಕುಯ್ಬೇಕಾದ್ರೆ ಮಾತ್ರ ಇಲ್ಲಿಗೆ ಬರೋದಾ?
ಕಾಫಿ ಕುಯ್ಲಿಕ್ಕೆ ಮಾತ್ರ.
ಹಾಂ,
ಇದರಿಂದನೇ ನನ್ನ ಮಕ್ಕಳು ಮುಂದುವರ್ದಿದ್ದು.
ಹೌದಾ?
ಅವಾಗ ಕಾವೇರಿ ಅಮ್ಮನ ಮಣ್ಣಿನ ಮರಿಬಾರ್ದು ಅಲ್ವಾ?
ವಾ, ಹ್ಞೂ
ಹಾಗಾಗಿ ಅವ್ರು ಎಲ್ಲೇ ಎದುರು ಬರ್ತಾರೆ.
ಎಲ್ಲಿದ್ರೇನು ಬರ್ತೀನಿ.
ಹ್ಞೂ ಹ್ಞೂ ಅಮ್ಮ, ಈಗ ಒಂದು ದಿನಕ್ಕೆ ನೀವು ಎಷ್ಟು ಕೆ ಜಿ ಕುಯ್ತೀರಾ?
ಇವಾಗ ಒಂದು ನಲ್ವತ್ತು ಕೆ ಜಿ ಅಷ್ಟೇ ಅಷ್ಟೇ ಹಾಂ ಅಷ್ಟೇ.
ನಲ್ವತ್ತು ಕೆ ಜಿ ಕುಯ್ತೀರಾ ಅಂದ್ರೆ ಅವಾಗ ನೂರೈವತ್ತು ಕೆ ಜಿ ಕುಯ್ತಾ ಇದ್ರಿ ಅಂದರೆ ಫಸಲು ಆ ಥರ ಇತ್ತು.
ಏನೇ ಗೊತ್ತಾ? ಹಾಂ ಹಾಂ ಇತ್ತು.
ಈಗ
ಹಾಗೆ ಮನೇಲಿ ಕೆಲಸದವ್ರನ್ನ ಇಟ್ಕೊಂಡು ನೀವು ಏನಕ್ಕೆ ಹೋಗ್ತೀರಾ ಅಂತ ಕೇಳ್ತಾರೆ.
ಹೌದು.
ನಾವು ಕ ಮಾಡಿದ ಕೆಲಸ ಮಾಡಿ ನಾವು ಮಾಡಲೇಬೇಕಾಗುತ್ತೆ.
ಹ್ಞೂ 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 ಕೆ ಜಿ ಕುಯ್ತಾ ಅವಾಗ ಎಷ್ಟಿತ್ತು ಅಮ್ಮ ಒಂದು ಕೆ ಜಿಗೆ?
ನಂಗೆ ಆಸೆ. ಕೆ ಜಿಗೆ ಆಗ ಐ ನಾನು ಮೂರು ರೂಪಾಯಿ.
ಮೂರು ರೂಪಾಯಿ ಕೊಡ್ತಾ ಇದ್ರು ಅವಾಗ. ಇವಾಗ ಹತ್ತು ರೂಪಾಯಿ ಬಂದಿದೆ ಇದೆ.
ಹಾಂ ಹೌದು, ಈಗ ಹತ್ತು ರೂಪಾಯಿಗೆ.
ಅಯ್ಯೋ. ಇವಾಗ ಎಷ್ಟು ಕೆ ಜಿ ಕುಯ್ತೀರಾ?
ಈಗ ಕೊಯ್ತಿ ಎಂಬತ್ತು ಎಪ್ಪತ್ತು.
ಎಂಬತ್ತು ಎಪ್ಪತ್ತರ ಗಂಟೆ ಬಂದಿದ್ದೀರಾ. ಅಂದರೆ ದಿನಕ್ಕೆ ಏಳ್ನೂರು ರೂಪಾಯಿ ಆದರೆ ತಿಂಗಳಿಗೆ ಮಾಡಿಕೊಂಡು
ಹಾಂ, ಇದೇ ಕಾಫಿ ಕೆಲಸ ಮಾಡಿಕೊಂಡು ಮೂರು ಮಕ್ಕಳನ್ನ ಓದಿಸಿ ಅವ್ರನ್ನ ಮದುವೆ ಮಾಡಿಸಿ, ಇನ್ನೊಬ್ಬನು ಮಗ ಉಂಟು ಮಾಡ್ಸೋಕ್ಕೆ.
ಓದಿಸಿ. ಹ್ಞೂ ಹ್ಞೂ ಮದುವೆ ಮಾಡಿ ಇದೇ ಕಾಫಿ ಕುಯ್ದ್ಬಿಟ್ಟು ಮಗನೂ ಮದುವೆ ಮಾಡ್ತೀರಾ?
ಸಾಲಗಾರನಲ್ಲದೆ ಬದುಕಬಹುದು,
ಹ್ಞೂ ಕಾಫಿ ತೋಟ ಇದ್ರೆ ಸಾಲಗಾರನಲ್ಲದೆ ಬದುಕಬಹುದು.
ಸಾಲಗಾರನಿಲ್ಲದೆ ಬದುಕಬಹುದು.
ಎಲ್ರಿಗೂ ನಮಸ್ಕಾರ.
ತೋಟಕ್ಕೆ.
ಕಥಾಹಂದರಕ್ಕೆ ನಿಮ್ಮೆಲ್ರಿಗೂ ಆತ್ಮೀಯವಾದ ಸ್ವಾಗತ. ನಮ್ಮ ಕೊಡಗು ಕಿತ್ತಳೆ ಮತ್ತೆ ಕಾಫಿಗೆ ಹೆಸರುವಾಸಿನ ಪಡ್ಕೊಂಡಿದೆ. ಮುಂಜಾನೆಯ ಈ ಚಳಿಗೆ ಬಿಸಿ ಬಿಸಿ ಒಂದು ಕಪ್ ಕಾಫಿ ಇದ್ರೆ ಆಹಾ, ಆ ಮಜನೇ ಬೇರೆ. ಹಾಗಾದ್ರೆ ಆ ಕಾಫಿ ಹೇಗೆ ಬೆಳೀತಾರೆ, ಹೇಗೆ ಕುಯಿಲ್ ಮಾಡ್ತಾರೆ ಅಂತ ಇವತ್ತು ನೋಡ್ಬೇಕಲ್ವಾ? ಬನ್ನಿ, ನಮ್ಮ ಕೊಡಗು ಜಿಲ್ಲೆ ಶುಂಠಿಕೊಪ್ಪ, ಇದು ಶುಂಠಿಕೊಪ್ಪದಲ್ಲಿರುವಂತಹ ಒಂದು ಕಾಫಿ ತೋಟಕ್ಕೆ ಇವತ್ತು ನಾನು ನಿಮ್ಮನ್ನ ಕರ್ಕೊಬಂದಿದ್ದೀನಿ. ಇದು ಕಾಫಿನ ಹೇಗೆ ಕುಯಿಲ್ ಮಾಡ್ತಾರೆ ನೋಡೋಣ ಬನ್ನಿ. ಈ ಲಕ್ಷ್ಮೀ ತೋಟದ ಮಾಲೀಕರು ಪ್ರಸಾದ್ ಸರ್ ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ತೆ ಸರ್.
ನಮಸ್ತೆ.
ಸರ್, ಇದು ಕಾಫಿ ತೋಟ ಎಷ್ಟು ಎಕರೆ ಇದೆ ಸರ್ ಇದು?
ಹೌದು, ಹನ್ನೊಂದು ಎಕರೆ ಇದೆ ಮೇಡಮ್ ಇದು.
ಹನ್ನೊಂದು ಎಕರೆ.
ಹೌದು,
ಹನ್ನೊಂದು ಎಕರೆನೂ ಫಸಲು ಬಂದಿದೆಯಾ?
ಹನ್ನೊಂದು ಎಕರೆ ಫಸಲಿದೆ ಮೇಡಮ್.
ಯಾವುದು ಸರ್ ಕಾಫಿ ಇದು?
ಈಗ ಇದು ಅರಬಿಕಾ ಮೇಡಮ್, ಇದು ಅರಬಿಕಾ.
ಅರಬಿಕಾ. ಹಾಂ
ಈಗ ನಾವು ಇದರಲ್ಲಿ ಕಾಯಿ ಹಣ್ಣು ಒಟ್ಟಿಗೆ ಕೊಯ್ತಾ ಇದ್ದೀವಿ ಈ ವರ್ಷ.
ಹಾಂ ಕಾಯಿ ಹಣ್ಣು ಒಟ್ಟಿಗೆ ಕುಯ್ತಾ ಇದ್ದೀರಾ?
ಇದನ್ನು ಒಟ್ಟಿಗೆ ಕೊಯ್ತಾ ಇದ್ದೀವಿ.
ಯಾ ಯಾಕೆ?
ಕುಯ್ದ ಮೇಲೆ ನಾವು ಅದನ್ನು ಕಣಕ್ಕೆ ತಗೊಂಡೋಗಿ ಅಲ್ಲಿಂದ ನಾವೇನು ಮಾಡ್ತೀವಿ ಅಂತಂದರೆ ಹಣ್ಣನ್ನು ಬೇರೆ ಮಾಡ್ತೀವಿ.
ಹ್ಞೂ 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 ಹಾಂ ಹಾಂ
ಅದು ಪಲ್ಪಿಂಗ್ ಯೂನಿಟಿಗೆ ಹೋಗುತ್ತೆ, ಕಾಯಿ ಬೇರೆ ಆಗುತ್ತೆ. ಸೊ ಈಗ ನಾವೇನು ಮಾಡ್ತಿದ್ದೀವಿ ಅಂತಂದರೆ, ಮೊದಲೆಲ್ಲ ನಾವು ಹಣ್ಣು ಮಾತ್ರ ಕೊಯ್ತಾ ಇದ್ದೀವಿ. ಆದರೆ ಈ ವರ್ಷದ ವೆದರ್ ಹೆಂಗಾಗಿದೆ ಅಂತಂದರೆ, ನಾವು ಅದೇ ಅದನ್ನು ಗಿಡದಲ್ಲಿ ಬಿಟ್ಟರೆ ಅದು ಒಡೆದೋಗುವಂಥದ್ದಿತ್ತು.
ಹ್ಞೂ ಹ್ಞೂ ಹಾಂ
ಸೊ ಹಾಗಾಗಿ ನಾವು ಹಣ್ಣು ಮತ್ತು ಕಾಯಿನ ಒಟ್ಟಿಗೆ ಕೊಯ್ದು ಅಲ್ಲಿಂದ ಬೇರ್ಪಡಿಸುವ ಕಾರ್ಯ ಬೇರೆ ನಡೆಯುತ್ತೆ.
ಪ್ರಸಾದ್ ಸರ್ ಮಾತಾಡ್ಬೇಕಾದ್ರೆ ಹೇಳ್ತಾ ಇದ್ರು, ನಾನು ಬೆಂಗಳೂರಿಂದ ಕರ್ಸಿದ್ದೀನಿ ಇವ್ರನ್ನ, ಕಾಫಿ ಕುಯ್ಲಿಕ್ಕೋಸ್ಕರನೇ ಕರ್ಸಿದಾರಂತೆ. ಇವರ ಮಕ್ಕಳೆಲ್ಲ ಒಳ್ಳೊಳ್ಳೆ ಜಾಬಲ್ಲಿ ಇದ್ದಾರೆ, ಆದರೂ ವಿಡಿಯೋ ಮಾಡ್ಬೋದಾ ಅಂತ ಕೇಳಿದೆ, ಯಾಕಂದರೆ ನೋಡ್ಬಿಟ್ಟು ಯಾರಾದರೂ ಏನಾದ್ರು ಹೇಳ್ಬೋದು ಅಂತ. ಆದರೆ ಅಮ್ಮ ಮಾತ್ರ, ಮೀನಾಕ್ಷಿ ಅಂತ ಅವ್ರ ಹೆಸರು, ಅಮ್ಮ ಮಾತ್ರ ಇಲ್ಲ ವಿಡಿಯೋ ಮಾಡಿ, ಆ ಥರ ಏನು ತೊಂದರೆ ಇಲ್ಲ, ನಾವು ಹಳೆ ಹಳೇದೆಲ್ಲ ಮರಿಬಾರ್ದು, ಇವತ್ತು ಚೆನ್ನಾಗಿದ್ದೀನಿ ಅಂತ ಅಂದ್ಬಿಟ್ಟು ಅಂದರು. ನನ್ಗೆ ಆ ಮಾತು ಕೇಳಿ ಭಾಳ ಖುಷಿ ಆಯಿತು. ಈಗ ಅಮ್ಮನ ಮಾತಾಡಿಸ್ತೀನಿ. ಅಮ್ಮ, ಈಗ ನೀವು ಎಷ್ಟು ವರ್ಷದಿಂದ ಈ ಕಾಫಿ ಕುಯ್ತಾ ಇದ್ದೀರಾ?
ಮೇಡಮ್, ನಾನೊಂದು ಹತ್ತು ಒಂದು ಇಪ್ಪತ್ತು ವರ್ಷದ ಮೇಲೆ ಆಗೋತ್ತಿಗೆ ತೋ ಮಾಡಿದ್ದೀನಿ, ತೋರಿಸಿದ್ದೀನಿ.
ಇಪ್ಪ ಹಾಂ, ಇಲ್ಲಿ ಅವರೇನಾ ನೀವು ಮೂಲ?
ಇಲ್ಲೇ ಅವರು ಸುಂಟಿಕೊಪ್ಪದಲ್ಲಿ ಹುಟ್ಟಿ ಬೆಳೆದಿದ್ದು.
ಹಾಂ
ಇಲ್ಲೇ ನಮ್ಮ ಮಕ್ಕಳು ಮೂರು ಜನ ಬೆಳೆದಿದ್ದು.
ಹಾಂ ಹಾಂ
ಪಂಚಾಯತಿ ಅಧ್ಯಕ್ಷರು
ಪಂಚಾಯತಿ ಅಧ್ಯಕ್ಷರು ಎರಡು ಸಾವಿರದ ಎರಡಲ್ಲಿ ಪಂಚಾಯತಿ ಅಧ್ಯಕ್ಷರು ಮೆಂಬರಾಗಿದೆ.
ಹಾಂ ಹಾಂ
ಮೂರು ವರ್ಷ ಅಧ್ಯಕ್ಷರು, ಎರಡು ವರ್ಷ ಮೆಂಬರಾಗಿ.
ಹ್ಞೂ
ಇವಾಗ ಮಕ್ಕಳೆಲ್ಲ ಬ್ಯಾಂಗ್ಳೂರು ಹೋಗಿ ಸೆಟ್ಲಾಗಿದ್ದಾರೆ ಸೆಟ್ಲಾಗಿದ್ದಾರೆ ಇವಾಗ ಇಬ್ಬರು ಈ ಮಕ್ಕಳು, ಒಬ್ಬಳು ಬ್ಯಾ ಬ್ಯಾಂಕಲ್ಲಿ ಕೆಲಸ ಮಾಡ್ತಾಯಿದ್ದಾನೆ, ಮಗನೂ ಕೆಲಸ ಮಾಡ್ತಾಯಿದ್ದಾನೆ ಆಫೀಸ್ ಕೆಲಸ.
ಹಾಂ ಸೆಟ್ಲಾಗಿದ್ದಾರೆ. ಹಾಂ ಹ್ಞೂ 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 ನೀವು ಕಾಫಿ ಕುಯ್ಬೇಕಾದ್ರೆ ಮಾತ್ರ ಇಲ್ಲಿಗೆ ಬರೋದಾ?
ಇವಾಗ ಕಾಫಿ ಕುಯ್ಲಿಕ್ಕೆ ಮಾತ್ರ ಇದು ಇವರಿಗೆ ಅಂತಲ್ಲ, ಕಾ ಯಾರಾದ್ರೂ ಕರೆದ್ರೆ ಇದು ನಾವು ಕಲ್ತಿದ್ದಲ್ವ, ಅದಕ್ಕೆ ಹಾಗೆ ಇವ್ರದ್ದು ಕೆಲಸ ಮುಗಿದ್ಮೇಲೆ ಅರ್ಬಿಕಾ ರೋಬೆಸ್ಟ್ ಎರಡೂ ಕುಯ್ದಾಗ ನಾನು ಹೋಗ್ಬಿಡ್ತೇನೆ.
ಇವ್ರಿಗೆ ಮಾತ್ರ? ಹಾಂ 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 ಇಷ್ಟನಾ ನಿಮಗೆ ಕಾಫಿ ಕುಯ್ಯೋದು ಅಂದರೆ?
ಹಾಂ
ಅವಾಗ ಒಂದು ಇಪ್ಪತ್ತು ವರ್ಷದಿಂದ ನಿಮ್ಗೆ ಕಾಫಿ ಕುಯ್ಯೋದು ನೀವು
ಅಂದ ಅಂದಲ್ಲ ಮಕ್ಕಳನ್ನ ಓದಿಸ್ಬೇಕಂದ್ರೆ ಹಾಂ
ಇಪ್ಪತ್ತು ವರ್ಷದಿಂದ ಸ್ಟಾರ್ಟ್ ಮಾಡಿದ್ದು ಮೇಡಮ್ ಅವರು.
ಅವ್ರು ಸ್ಟಾರ್ಟ್ ಮಾಡಿದ್ದು
ಹಾಂ
ವಯಸ್ಸು ಇಪ್ಪತ್ತಿರುವಾಗ,
ಕಾಫಿ ಕೊಯ್ಲಿಕ್ಕೆ.
ಇಪ್ಪ ಇಪ್ಪತ್ತು ವರ್ಷ ಇರೋತ್ತಿಗೆ.
ಈಗ ಅವ್ರಿಗೆ ಅರವತ್ತು ಅರವತ್ತು
ಅಲ್ಲ, ನಿಮ್ಗೆ ಇಪ್ಪತ್ತು ವರ್ಷ ಇರ್ಬೇಕಾದ್ರ?
ಹಾಂ
ನಾನೇನು ಅನ್ಕೊಂಡೆ ಅಂದ್ರೆ ಇಪ್ಪತ್ತು ವರ್ಷದಿಂದ ಕಾಫಿ ಕುಯ್ತಾ ಇದಾರೆ ಅನ್ಕೊಂಡೆ.
ಇಲ್ಲ, ನನಗೆ ಇಪ್ಪತ್ತು ವರ್ಷ ಇರೋತ್ತಿಗೆ ಕಾರಣ ಕುಯ್ದು ಅರವತ್ತೈದು.
ಈಗ ಎಷ್ಟಾಗಿದೆ ಅಮ್ಮ? ಎಷ್ಟು? ಅರವತ್ತೈದು.
ಹ್ಞೂ
ಆಗ ಇವ್ರಿಗೆ ನಲ್ವತ್ತು ವರ್ಷ ಇವ
ಎಕ್ಸ್ಪೀರಿಯನ್ಸ್ ಇದೆ ಮೇಡಮ್.
ಹಾಂ
ಎಕ್ಸ್ಪೀರಿಯನ್ಸ್ ಇದೆ ಕಾಫಿ ಕುಯ್ಲಿದ್ರಿ.
ಹೌದೌದು,
ಆಗ ನಾನು ಕರೆಕ್ಟಾಗಿ ಕುಯ್ತಾ ಇದ್ದೀನಾ?
ಹಾಂ ಕರೆಕ್ಟ್ ಐತೆ.
ಹಂಗೆ ಮೇಡಮ್ ಕುಯ್ಯೋದು ಕರೆಕ್ಟ್ ಇದೆ ನೀವು ಕುಯ್ತಿರೋದು.
ಹದಿನೆಂಟು ವರ್ಷದ ಮೊಮ್ಮಗ ಇದ್ದಾನೆ.
ಹದಿನೆಂಟು ವರ್ಷದ ಮೊಮ್ಮಗ ಇದ್ದಾರೆ.
ಹಾಂ ಹ್ಞೂ
ಆದ್ರೂ ಈ ಮಕ್ಕಳು ಎಲ್ಲರೂ ಜಾಬಲ್ಲಿ ಇದ್ದಾರೆ, ಆದ್ರೂ ಏನು ಸಮಸ್ಯೆ ಇಲ್ಲ. ಆದ್ರೆ ಕಾಫಿ ಕುಯ್ಯೋದು ಇಷ್ಟ. ನಾನು ಇಪ್ಪತ್ತು ವರ್ಷ ಇದ್ದಾಗ್ಲಿಂದನೂ ಕುಯ್ತಾ ಇದ್ದೀನಿ. ಇವಾಗಲೂ ಕಾಫಿ ಕುಯ್ಬೇಕು ಅಂದ್ರೆ ಯಾರಾದ್ರೂ ಕರೆದ್ರೆ ಬೆಂಗಳೂರಿಂದ ಬರ್ತಾರಂತೆ ನೋಡಿ ಕಾಫಿ ಕುಯ್ಯೋಕ್ಕೆ.
ನಾವು ಕಲ್ತಿದ್ದ ಕೆಲಸ ತಾನೆ, ಇದರಿಂದನೇ ನಮ್ಮ ಮಕ್ಕಳು ಮುಂದುವರ್ದಿದ್ದು.
ನಿಜವಾಗ್ಲೂ ಅಮ್ಮ ನಿಮ್ ಕೆಲ್ಸ. ಹಾ, ಹೌದಾ?
ಅವಾಗ ಕಾವೇರಿ ಅಮ್ಮನ ಮಣ್ಣಿನ ಮರಿಬಾರ್ದು ಅಲ್ವಾ?
ವಾ, ಶಾಬಾಷ್.
ಹಾಗಾಗಿ ಅವ್ರು ಎಲ್ಲೇ ಇದ್ರು ಬರ್ತಾರೆ.
ಹ್ಮ್ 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 ಏನ್
ಎಲ್ಲಿದ್ರೇನು ಬರ್ತೀನಿ.
ಅದೇ ರೀತಿ ಮೇಡಮ್ ಇವರು ಸ್ಪೆಷಲ್ ಪರ್ಸನ್ ಅಬುಬಕ್ಕರ್ ಅಂತ, ಇವರು
ಹ್ಮ್ ಹೌದಾ?
ನಮ್ಮ ರೈತರು ನಮ್ಮ
ಮೇಸ್ತ್ರಿ.
ಇವ್ರ ಬಗ್ಗೆನೇ ನೀವು ಹೇಳ್ತಿದ್ದಿದ್ದು?
ಹೌದೌದು, ಇವ್ರಿಗೆ ಅರವತ್ತು ವರ್ಷ ಆಯ್ತು ಮೇಡಮ್, ಅರವತ್ತು ವರ್ಷ ಆಯ್ತು.
ಹ್ಮ್ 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 ಅರವತ್ತು ವರ್ಷ. ಹಾ,
ಇವ್ರು ಹೆಚ್ಚು ಕಡಿಮೆ ಹದಿನಾರು ವರ್ಷದಿಂದ ಸ್ಟಾರ್ಟ್ ಮಾಡಿದ್ರು. ತೋಟ ಕೆಲಸ ಟಾಟಾ ಕಂಪ್ನಿಯಲ್ಲಿ ಇದ್ರು ಇವರು.
ಅವ್ರಿಗೆ ಹದಿನಾರು ವರ್ಷ ಇರ್ಬೇಕಾದ್ರೆ ಟಾಟಾ ಕಂಪ್ನಿಲಿ ಇದ್ರಾ?
ಅಲ್ಲಿಂದ ಬಿಟ್ಟು ಸೀದಾ ಬಂದಿದ್ದು ಮೇಡಮ್ ನಮ್ಮಲ್ಲಿಗೆ ಬಂದ್ರು.
ಹ್ಮ್
ನಮ್ಮ ತಂದೆ ಜೊತೆಗಿದ್ರು.
ಹ್ಮ್
ತಂದೆ ಜೊತೆಗಿದ್ದಾಗ ನಾವು ಹುಟ್ಟಕ್ಕೆ ಮುಂಚೆ ಅಬುಬಕರ್ ಇದ್ದಾರೆ.
ಹ್ಮ್ ಹ್ಮ್
ನಾನು ಎಲ್ಲಿ ಹೋಗ್ಬೇಕಾದ್ರೆ ಮೇಡಮ್, ನಮ್ದು ಹಣಕಾಸಿನ ವ್ಯವಹಾರ ಏನೇ ಇದ್ರು ಮೇಡಮ್ ಅವ್ರ ಹತ್ರ ಕೊಟ್ಟು ಹೋದ್ರು ನಿದ್ದೆ ಮಾಡದೆ ಕಾಯ್ತಾ ಇರ್ತಾರೆ.
ಹ್ಮ್ ಹ್ಮ್ ಅಯ್ಯೋ ಛೆ, ಪಾಪ.
ಏನೇ ಕೆಲಸ ಮಾಡಿದ್ರು ಸರಿ, ಈಗ ಅವ್ರಿಗೇನಾದ್ರೂ ಒಂದು ಅಮೌಂಟ್ ಬರ್ತಾ ಇದೆ, ನೀವು ಅಲ್ಲಿ ತೆಗ್ದಿಡಿ, ಅದ್ರಲ್ಲಿ ಎರಡು ಲಕ್ಷ ಅಲ್ಲ ಐದು ಲಕ್ಷ ಕೊಟ್ರು ಅವ್ರ ಕೈಯಲ್ಲಿ ಹಿಡಿದು ಕಾಯ್ತಾ ಇರ್ತಾರೆ ನಿದ್ದೆ ಮಾಡದೆ.
ಹ್ಮ್
ನಾನು ಮೈಸೂರಲ್ಲಿ ಬರ್ತೀನಿ, ನಿಮ್ಮ ಮನೆಗೆ ಹೋಗಿ ಅಂದ್ರೆ ಇಲ್ಲ ಇಲ್ಲ ಇಲ್ಲೇ ಇರ್ತೀನಿ ಅಂತೇಳಿ ಕಾಯ್ತಾ ಇರ್ತಾರೆ. ಅಂತ ಒಂದು ವ್ಯಕ್ತಿ.
ಪಾಪ ಛೇ.
ಸೊ ಹಾಗಾಗಿ ಅವ್ರ ಬಗ್ಗೆ ಮಾತಾಡೋದು ತುಂಬಾ ಇದೆ, ನಮ್ಗೆ ಕಣ್ಣೀರು ಬರುತ್ತೆ.
ಹ್ಮ್ ಹೌದು.
ಹಾ, ನನ್ಗೆ ನಂಬಿಕಸ್ಥ ವ್ಯಕ್ತಿ.
ಅಲ್ಲ ಸರ್, ಇತ್ತೀಚಿನ ದಿನಗಳಲ್ಲಿ ಧ- ಧರ್ಮ, ಆ ಧರ್ಮ, ಈ ಧರ್ಮ, ಹೊಡೆದಾಟ, ಇದೆಲ್ಲ ನೋಡ್ತೀವಿ.
ಇಲ್ಲ ಮೇಡಮ್, ಇಲ್ಲ ಇಲ್ಲ ಇಲ್ಲ,
ಈ ಥರದ್ದು ಒಂದು ನೋಡಿದಾಗ ಗೊತ್ತಿಲ್ಲದೇನೆ ನಮ್ಮ ಕಣ್ಣು, ನಿಮ್ ನಿಜ ಹೇಳ್ದಂಗೆ ಕಣ್ಣು ಒಂಥರ ತುಂಬಿ ಬರುತ್ತೆ.
ಹೌದೌದು,
ಇಲ್ಲಿ ನೋಡಿ ಎಷ್ಟು ನಂಬಿಕೆ, ಎಷ್ಟು ವಿಶ್ವಾಸ ಇದೆ ಅನ್ನೋದಕ್ಕೆ ನಿಮ್ಮ ನಂಬಿಕೆ ಇದೆ ಅಂತ.
ನನಗೆ ಅವ್ರ ಮೇಲೆ ತುಂಬಾ ನಂಬಿಕೆ.
ಭಾಳ ಖುಷಿ ಆಯಿತು. ಅಮ್ಮ, ಈಗ ನೀವು ಒಂದಿನಕ್ಕೆ ಎಷ್ಟು ಕೆ ಜಿ ಹಣ್ಣನ್ನ ಕುಯ್ತೀರಾ?
ಮೊದಲಾದರೆ ಹಣ್ಣು ಇರುತ್ತಾಯಿತ್ತು, ಫಸಲು ಚೆನ್ನಾಗಿರ್ತಾಯಿತ್ತು. ಇವಾಗ ಫಸಲು ಬ ತುಂಬಾ ಕಮ್ಮಿ.
ಹಾಂ,
ಇವಾಗ ಮೊದಲಾದರೆ ನಾವು ನೂರು ನೂರೈವತ್ತು ಕೆ ಜಿ ಕಾಫಿ ಬಿಡಿಸ್ತಾ ಇದ್ದೋ ಒಂದು ದಿನಕ್ಕೆ.
ಒಂದು ದಿನಕ್ಕೆ? ಹಾಂ.
ಇವಾಗ ತುಂಬಾ ಕಮ್ಮಿ.
ಹ್ಞೂ.
ಮತ್ತು ಅದು ನಾವು ಬೇರೆಯವ್ರ ತೋಟದಲ್ಲಿ ದೊಡ್ಡ ಇದರಲ್ಲಿ ಅದು ನಮ್ಗೆ ಇಷ್ಟ ಬಂದಂಗೆ ಕುಯ್ಬೋದು. ಇದು ನಾವು ಚಿಕ್ಕ ರೈತರು, ಆವಾಗ ನಾವು ಇದಕ್ಕೆ ನೋವು ಮಾಡೋ ಯಾರ್ದಾಗಲಿ ನಾವು ಇದು ಇದ್ದಾಗ ನಾವು ಇರೋದು.
ನಿಧಾನಕ್ಕೆ. ಹ್ಞೂ.
ಅದಕ್ಕೆ ಇದನ್ನು ನಾವು ಎಷ್ಟು ನೀಟಾಗಿ ಮಕ್ಕಳನ್ನ ಹ್ಯಾಂಡ್ ಮಾಡ್ತೀವಿ ಹಾಗೇನೆ ಇದನ್ನು ನೋಡಬೇಕು ಫಸಲನ್ನ.
ಹಾಂ, ಹಿಂಗೆ ಈ ಕಡೆ ಬನ್ನಿ. ಹಾಂ ಹಾಂ ಹಾಂ,
ಇವಾಗ ನಾವು ಹಿಂಗೇನೂ ತೆಗಿಬೋದು, ಹಿಂಗೇನೂ ತೆಗಿಬೋದು.
ಹಿಂಗೆ ತೆಗಿಬೋದು.
ತೆಗೆಯೋದ್ರಿಂದ ಕೆಳಗಡೆ ಬೇರಿಗೂ ಏಟು, ರೆಕ್ಕೆಗೇನು ಏಟು.
ಆದರೆ ಇದು ಅದನ್ನೆಲ್ಲ ನೋಡಿಕೊಂಡು ನೀವು ನಿಧಾನ ತೆಗಿಬೇಕು.
ನೋಡಿಕೊಂಡು ಈ ನಿಧಾನಕ್ಕೆ ಬೆಳೆದು. ಇದರಲ್ಲಿ ಎಲೆಗಳು ಇರುತ್ತಲ್ಲ, ಆ ಎಲೆಗಳು ಏನು ಉದುರು ಉದುರಬಾರ್ದು ಉದುರಬಾರ್ದು.
ಹ್ಞೂ, ಉದುರಬಾರ್ದು. ಹ್ಞೂ,
ಎಲೆಗಳು ಉದುರೆ ನೆಕ್ಸ್ಟು ಫಸಲಿಗೆ ಏಟಾಗುತ್ತೆ.
ಏಟಾಗುತ್ತೆ.
ಅದಕ್ಕೆ ನಿಧಾನಾಗಿ, ಅದಕ್ಕೆ ಅವರು ಹತ್ತು ರೂಪಾಯಿ ಕೊಡ್ತಾ ಇದ್ದಾರಲ್ಲ, ಆವಾಗ ಅದನ್ನು ನೋಡಿ ನಮಗೆ ಒಂದು ದಿನಕ್ಕೆ ಎಷ್ಟು ದುಡ್ಡು ಬಂದ್ರೂ ಸಾಲಲ್ಲ.
ಹ್ಞೂ ಹ್ಞೂ ಹ್ಞೂ
ಇವಾಗ ಬ್ಯಾಂಗ್ಳೂರಲ್ಲಿ ಸಾ ಒಂದು ಲಕ್ಷ ಗಂಟ ಬರುತ್ತೆ, ಅವರಿಗೆ ಲಕ್ಷ ಅಲ್ಲಿಗೆ ಮುಗಿಯುತ್ತೆ.
ಹಾಂ ಹ್ಞೂ
ನಮಗೆ ತಿಂಗಳಲ್ಲಿ ಅವ್ರ ತಿಂಗಳಲ್ಲಿ ಒಂದು ಹನ್ನೆರಡು ಸಾವಿರ ರೂಪಾಯಿ ಬರುತ್ತೆ. ಇವಾಗ ಮೂರು ಸಾವಿರ ರೂಪಾಯಿ ಆದರೆ ಹನ್ನೆರಡು ಸಾವಿರ ರೂಪಾಯಿ ಬರುತ್ತೆ.
ಹಾಂ, ನೀವು ಹ್ಞೂ ಹ್ಞೂ ಹೌದು.
ಹನ್ನೆರಡು ಸಾವಿರ ರೂಪಾಯಿದು ಖರ್ಚು ಇರುತ್ತೆ ಅಲ್ವಾ?
ಹ್ಞೂ, ಖರ್ಚು ಹೌದು.
ನಿಮಗೆ ಒಂದು ಖರ್ಚು, ನನಗೊಂದು ಖರ್ಚು, ಹಂಗೆ. ಹಾಂ ಹಾಂ
ಅಂದರೆ ನಮ್ಮ ಖರ್ಚು ನಾವೇ ನೋಡ್ಕೋಬೇಕು. ಅವ್ರ ಮಕ್ಳಿಗೆ ಒಂದು ಲಕ್ಷ ಬಂದ್ರೂ ಅವ್ರವ್ರದ್ದೇ ಸಮಸ್ಯೆ ಇರುತ್ತೆ.
ಸಮಸ್ಯೆ ಇರುತ್ತೆ,
ನಮ್ಮ ಖರ್ಚನ್ನ ಆದಷ್ಟು ನಾವೇ ನೋಡ್ಕೋಬೇಕು ಅಂತ ಮೀನಾಕ್ಷಿ ಅಮ್ಮ ಹೇಳ್ತಾ ಇದ್ದಾರೆ.
ನೋಡ್ಕೊಳ್ಬೇಕು. ಹಾಂ ಹಾಂ ಎಲ್ಲನೂ ನೋಡ್ತಾರೆ ಅಂತೂ ನಮಗೆ ಕೈಯಲ್ಲಿ ಆಗೋತ್ತಿಗೆ ನಾವು ಮಾಡಬೇಕು.
ನಮ್ಮ ಕೈಯಲ್ಲೂ ಸ್ವಲ್ಪ ದುಡ್ಡು ಇರಬೇಕು ಅಂತ.
ಸಾಕು.
ಅಮ್ಮ, ಈಗ ಒಂದು ದಿನಕ್ಕೆ ನೀವು ಎಷ್ಟು ಕೆ ಜಿ ಕುಯ್ತೀರಾ?
ಇವಾಗ ಒಂದು ನಲ್ವತ್ತು ಕೆ ಜಿ ಅಷ್ಟೇ ಅಷ್ಟೇ ಹಾಂ ಅಷ್ಟೇ.
ನಲ್ವತ್ತು ಕೆ ಜಿ ಕುಯ್ತೀರಾ.
ಏನೇ ಗೊತ್ತಾ?
ಅಂದ್ರೆ ಅವಾಗ ನೂರೈವತ್ತು ಕೆ ಜಿ ಕುಯ್ತಾ ಇದ್ರಿ, ಅಂದರೆ ಫಸಲು ಆ ಥರ ಇತ್ತು.
ಹಾಂ ಹಾಂ ಇತ್ತು. ಇವಾಗ ಫಸಲು ಕಮ್ಮಿ.
ಇವಾಗ ಅಂದ್ರೆ ಕಮ್ಮಿ.
ಹ್ಞೂ ನಾವು ಎಂಟುವರೆಗೆ ಇಲ್ಲಿ ಒಂಬತ್ತು ಗಂಟೆ ಆಗುತ್ತೆ ಕೆಲಸ ಹಿಡಿಯೋತ್ತಿಗೆ.
ಬೆಳಿಗ್ಗೆ ಎಷ್ಟು ಗಂಟೆಗೆ ಬರ್ತೀರಾ? ಎಂಟೂವರೆ. ಹಾಂ, ಮಧ್ಯಾಹ್ನ?
ಮಧ್ಯಾಹ್ನ ಹನ್ನೆರಡುವರೆಗೆ ಊಟ, ಮೂರು ಗಂಟೆಗೆ ಬಿಡ್ತಾರೆ.
ಹಾಂ ಹ್ಞೂ,
ಇದನ್ನೆಲ್ಲ ಬೇರೆ ಡಿವೈಡ್ ಮಾಡಬೇಕಲ್ಲ, ಮೂರು ಗಂಟೆಗೆ ಕಾಯಿ ಬೇರೆ
ಇದನ್ನ ಹಣ್ಣು ಬೇರೆ, ಕಾಯಿ ಬೇರೆ ಮಾಡ್ತಾರೆ.
ಕಾಯಿ ಬೇರೆ ಮಾಡ್ತೀರಾ?
ಮಾಡಬೇಕು,
ಹ್ಞೂ, ಇದು ಮೂರು ಗಂಟೆಗೆ ಹಣ್ಣು ಕುಯ್ಯೋದನ್ನ ನಿಲ್ಲಿಸ್ಬಿಟ್ಟು ಡಿವೈಡ್ ಮಾಡ್ತೀರಾ ಅಲ್ಲಿ?
ಡಿವೈಡ್ ಮಾಡಲಿಕ್ಕೆ ಹೋಗ್ತೀವಿ.
ಹ್ಞೂ, ಒಟ್ಟಿಗೆ ಮೂರು ಗಂಟೆ ತನಕ ಒಂದು ನಲ್ವತ್ತು ಕೆ ಜಿ ತನಕ ಕುಯ್ತೀರಾ ನೀವು.
ಹಾಂ ಅಷ್ಟೇ.
ಕಟ್ಟೋದು ಇದು ಚೀಲನ?
ನೋಡಿ ಹಿಂಗೆ
ಅಂದರೆ ಇದು ಪ್ಲಾಸ್ಟಿಕ್ ಚೀಲ.
ಪ್ಲಾಸ್ಟಿಕ್ ಚೀಲ ಇದನ್ನೇ ಹಿಂಗೆ ಹಿಂಗೆ ಇಟ್ಕೊಂಡಿದ್ದೀವ,
ಹ್ಞೂ ಹ್ಞೂ, ಇದನ್ನ ಹಿಂಗೆ ಮಾಡಿ ಫೋಲ್ಡ್ ಮಾಡಿಕೊಂಡು.
ಹಿಂಗೆ ಹಿಂಗೆ ಮಾಡಿ ಹಿಂಗೆ ಮಾಡಿ.
ಹ್ಞೂ ಹ್ಞೂ, ಇದು ಓಪನ್.
ಎಲ್ಲರಿಗೂ ಬರಲ್ಲ, ಹಾಂ ಹಾಂ ಎಲ್ಲರಿಗೆ ಬರಲ್ಲ, ಮತ್ತು ಎಲ್ಲರಿಗೇನು ಹಿಂಗೆ ನಿಂತ್ಕೊಳ್ಳಲ್ಲ ಹಿಂಗೆ.
ಹ್ಞೂ, ಅದೇ ಇದು ಎಕ್ಸ್ಪೀರಿಯನ್ಸ್ ಇರೋರ್ಗೆ ಮಾತ್ರ ಈ ಥರ. ಹ್ಞೂ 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 ಹ್ಞೂ,
ಮತ್ತು ತುಂಬ ಭಾರ ಆದಾಗ ಭಾರ ಆದಾಗ ನಮಗೆ ತುಂಬಾ ಆಗಬೇಕು ಅಂತ ಏನಿಲ್ಲ, ಸ್ವಲ್ಪ ಸ್ವಲ್ಪ ಆದಾಗ ಹಾಕಿದರೆ ಅವರು ತಗೊಂಡೋಗಿ ರೋಡಲ್ಲಿ ಇಡ್ತಾರೆ ಇಡ್ತಾರೆ.
ಅದನ್ನು ತೆಗೆದು ಹಾಕಿ ಇಡ್ತಾರೆ. ಹ್ಞೂ ಹ್ಞೂ ಹ್ಞೂ, ಈ ಥರ ಕಟ್ಕೋಬೇಕು ನೀವು.
ಹಿಂಗೆ ಈ ಥರ ಕಟ್ಕೊಳ್ಬೇಕು
ಹ್ಞೂ, ಈ ಕಡೆ ಒಂದು ಸ್ವಲ್ಪ ತಿರುಗಿ.
ನೋಡಿ.
ಈ ಥರ ಅದು ಹಣ್ಣು ಬಂದು ಇಲ್ಲಿ ಕೂತ್ಕೊಳ್ಳುತ್ತೆ, ಇಲ್ಲಿ ತುದಿ ತನಕ ಬಾ.
ಅಲ್ಲಿ ಕೂತ್ಕೊಳ್ಳುತ್ತೆ. ನಮಗೆ ಭಾರ ಆದಂಗೆ ಭಾರ ಆದಂಗೆ ಬಿಚ್ಕೊಂಡು ಹಂಗೆ ಸುರಿದು ಇಟ್ಟರೆ ಅವ್ರು ತಗೊಂಡೋಗಿ ರೋಡಿಗೆ ಹಾಕ್ತಾರೆ,
ಹಾಂ ಹ್ಞೂ, ತಗೊಂಡೋಗಿ ಹಾಕ್ತಾರೆ. ಈ ಥರ ಪ್ಲ್ಯಾನ್ ಮಾಡಿ ಕಟ್ಕೋಬೇಕು. ಒಬ್ಬೊಬ್ಬರು ಕಟ್ಕೊಂಡ್ರೆ ಅದು ಕೆಳಗಡೆ ಬಿದ್ದೋಗ್ತಾ ಇರುತ್ತೆ, ಆ ಥರನೇ ಬರಲ್ಲ.
ಬಿದ್ದೋಗುತ್ತೆ. ಹಾಂ ಎಲ್ಲರಿಗೇನು ಕಟ್ಕೊಂಡು ಹೋಗೋಕ್ಕೆ ಬರೋಲ್ಲ, ಆಚೆಯಿಂದ ಎಲ್ಲ ಬರೋರಿಗೆಲ್ಲ ನಾವು ಕಟ್ಟಿ ತೋರಿಸ್ಬೇಕು.
ಹಾಂ, ಅದನ್ನು ಅದು ನಿಮ್ಗೆ ಅಭ್ಯಾಸ ಇದೆಯಲ್ಲ.
ಹ್ಞೂ ನಮಗೆ ಅಭ್ಯಾಸ ಇದೆ,
ಹ್ಞೂ, ಮಕ್ಕಳನ್ನೆಲ್ಲ ಓದಿಸಿದ್ದು ನೀವು ಕಾಫಿ ಕುಯ್ದು. ಅವಾಗ ನೂರೈವತ್ತು ಕೆ ಜಿ ಕುಯ್ತಾ ಇದ್ರಿ ಅಲ್ಲ, ಅವಾಗ ಎಷ್ಟಿತ್ತು ರೇಟು?
ಹೋಗಲ್ಲ. ಹಾಂ ಆವಾಗ ನೈ ಆವಾಗ ಹತ್ತು ಪೈಸಾ
ಹತ್ತು ಪೈಸೆ.
ಐವತ್ತು ಪೈಸೆ ಒಂದು ರೂಪಾಯಿ ಹಿಂಗೆ ಆಗ್ತಾ ಆಗ್ತಾ ಬಂತು.
ಹ್ಮ್ ಹ್ಮ್
ನಾನು ಕೆಲಸ ಬಿಟ್ಟು ಇವಾಗ ಹತ್ತು ಹದಿನೇಳು ವರ್ಷ ಆಯಿತು, ಬ್ಯಾಂಗ್ಳೂರು ಸೆಟ್ಲ್ ಆಗಿದ್ದೀನಿ.
ಹ್ಮ್ ಹ್ಮ್ ಸೆಟ್ಲಾಗಿ ಮಕ್ಳ ಹತ್ರ ಇದ್ದೀರಾ ಅಲ್ಲಿ?
ಹ್ಞೂ ಹ್ಞೂ ಮಕ್ಕಳ ಹತ್ರ ಇದ್ದೀನಿ. ಮೊಮ್ಮಗನಿಗೆ ಹದಿನೆಂಟು ವರ್ಷ, ಇವಾಗ ಕಾಲೇಜ್ ಹೋಗ್ತಾ ಇದ್ದಾನೆ.
ಹ್ಮ್ ಕಾಫಿ ಕುಯ್ಯೋಕ್ಕೋಸ್ಕರನೇ ಇಲ್ಲಿಗೆ ಬರೋದು ನೀವು?
ಕಾಫಿ ಕುಯ್ಯಲಿಕ್ಕೋಸ್ಕರನೇ ಡಿಸೆಂಬರಲ್ಲಿ ಅಂತ ಹಾಂ ಮುಗಿಸ್ಬಿಟ್ಟು ಹೋಗೋದು.
ಇಲ್ಲಿ ಕಾಫಿ ಕೆಲಸ ಮುಗಿಸ್ಬಿಟ್ಟು ಮತ್ತೆ ಹೋಗ್ತೀರಾ?
ಎಲ್ಲ ಇದರಲ್ಲಿ ಒಂದು ಒಂದು ತಿಂಗಳು, ಒಂದೂವರೆ ತಿಂಗಳು.
ಒಂದು ತಿಂಗಳು ಇರ್ತೀರ.
ಇವಾಗ ಮಂಡಲ ಪೂಜೆ ಗಂಟ ಅಷ್ಟೊತ್ತಿಗೆ ಇಲ್ಲಿ ಮುಗಿಯುತ್ತೆ.
ಹ್ಮ್
ಮಂಡಲ ಪೂಜೆ ಗಂಟ ಇಲ್ಲಿ ಇರ್ತೇನೆ. ಮತ್ತು ನಮ್ಮ ಅಮ್ಮನ ಕರ್ಕೊಂಡು ಬ್ಯಾಂಗ್ಳೂರಿಗೆ.
ಅಮ್ಮನ ಇದ್ದಾರಾ?
ನಮ್ಮಮ್ಮ ಇದ್ದಾರೆ, ಅವ್ರಿಗೆ ಎಂಬತ್ತೊಂಬತ್ತು
ಎಷ್ಟು ವರ್ಷ ಅಮ್ಮ? ಅಯ್ಯೋ ದೇವರೇ, ನಿಜವಾಗ್ಲೂ ಇದು ಗ್ರೇಟು.
ಎಂಬತ್ತೊಂಬತ್ತು.
ಎಂಬತ್ತೊಂಬತ್ತು ಇನ್ನೂ ಚೆನ್ನಾಗಿರ್ಲಿ.
ಚೆನ್ನಾಗಿ ಮಕ್ಕಳು, ಅಜ್ಜಿನ ನನ್ನ ಚೆನ್ನಾಗಿ ಮನೇಲಿ ಕೆಲಸದವರು ಇದ್ದಾರೆ.
ಹ್ಮ್ ಹ್ಮ್ ನೋಡ್ಕೋತಾರೆ. ಹ್ಮ್ ಬರ್ಬೇಕಾದ್ರೆ ಅಮ್ಮನ ಕರ್ಕೊಂಡ್ ಬರ್ತೀರಾ?
ಅಮ್ಮನ ಕರ್ಕೊಂಡು ಹಳ್ಳಿ ನಮ್ಮ ಅಳಿಯ ಬರ್ತಾರೆ, ಕರ್ಕೊಂಡು ಹೋಗ್ತಾ ಕಾರಲ್ಲಿ.
ಹ್ಮ್ ಹ್ಮ್ ಈಗ ಮಕ್ಕಳು ಇಲ್ಲ ನಾವು ಇಲ್ಲ ಜಾಬಲ್ಲಿ ಇದ್ದೀವಿ, ನೀವ್ಯಾಕಲ್ಲಿ ಕೂಲಿ ಕೆಲ್ಸಕ್ಕೆ ಹೋಗೋದು ಅಂತೆಲ್ಲ ಹೇಳಲ್ವಾ?
ಹಾಂ ಹೇಳ್ತಾರೆ ಹೇಳ್ತಾರೆ ಹ್ಞೂ ಗೊತ್ತಾಗಬಾರ್ದು ಅವರಿಗೆ.
ಹ್ಮ್ ಹೇಳ್ತಾರಾ? ಹ್ಮ್ ಹ್ಮ್
ಅದೇ ಸುಮ್ಮನೆ ನಾನಿಂದು ಪ್ರಸಾದ ನನ್ನ ತೋಟಕ್ಕೆ ಹೋಗ್ತೇನೆ ಎರಡು ದಿನ ಅಂತ ಗೊತ್ತಾಗುತ್ತೆ ಅವರಿಗೆ.
ಹ್ಮ್ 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 ಈ ವಯಸ್ಸಾಗಿದೆ ಬೇಡ.
ಅಂತವ್ರಿಗೆ ಬೇಜಾರು, ಏನಕ್ಕೆ ಮಾಡ್ತೀರಾ, ನಾವು ವಯಸ್ಸಾಗಿದೆಲ್ಲ ಅಂತ, ಆರಾಮಾಗಿ ಮನೇಲಿ ಕೆಲಸದವ್ರನ್ನ ಇಟ್ಕೊಂಡು ನೀವು ಏನಕ್ಕೆ ಹೋಗ್ತೀರಾ ಅಂತ ಕೇಳ್ತಾರೆ.
ಹೌದು.
ನಾವು ಕ ಮಾಡಿದ ಕೆಲಸ ಮಾಡಿ ನಾವು ಮಾಡಲೇಬೇಕಾಗುತ್ತೆ.
ಹ್ಮ್ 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 <laughs>
ನಂಗೆ ಆಸೆ ಮಾಡಬೇಕು. ಇಲ್ಲಿ ಬಂದರೆ ಮಧ್ಯಾಹ್ನದ ಊಟ ಕರೆಕ್ಟ್ ಟೈಮಿಗೆ ಆಗುತ್ತೆ, ಹತ್ತು ಗಂಟೆದು ಕಾಫಿ ಆಗುತ್ತೆ, ನಾಲ್ಕು ಗಂಟೆ
ಹ್ಮ್ ನಿಮ್ಗೆ ಕಾಫಿ ಅಂದ್ರೆ ಇಷ್ಟನಾ?
ಕಾಫಿ ಇಷ್ಟ.
<laughs> ಕಾಫಿ ಕೆಲಸ.
ನಮ್ ನಾವು ನಾವು ಕುಡಿಬೇಕು ತಾನೇ. ಅಷ್ಟೊತ್ತಿಗೆ ಬಂದರೆ ನಮ್ಮ ಓನರ್ ಬಂದರೆ ಟೀಯ ಕಾಫಿ ಕಾಫಿ ತರಿಸ್ತೀವಿ ನಾವು, ಕೂತ್ಕೊಂಡು ಎಲ್ಲರೂ ಕೂತ್ಕೊಂಡು ಕುಡಿಯೋಕೆ ಅದೊಂದು ಖುಷಿ.
ಹ್ಮ್ ಹೌದು, ಆ ಅನುಭವನೇ ಚಂದ.
ಹಾಂ, ಸಾಯಂಕಾಲ ಹೋಗೋತ್ತಿಗೆ ಒಂದಿಷ್ಟು ದಪ್ಪದ ಒಂದು ಸೌದೆನ ಹೊತ್ಕೊಂಡು ಹೋಗ್ತೀವಿ.
ಹೋಗ್ತೀರಾ?
ಅದೇ
ಅವರು ನಿಜವಾಗ್ಲೂ ಅಮ್ಮನ ಮುಖದಲ್ಲಿ ಖುಷಿ ನೋಡಿ, ಅವ್ರಿಗೆ ಬಂದು ನಾನು ಕೆಲಸ ಮಾಡ್ತಾಯಿದ್ದೀನಿ ಏನಿಲ್ಲ ಅಂದರೆ ಮನೇಲಿ ಸಹಜವಾಗಿ ಮಕ್ಕಳು ಹೇಳ್ತಾರೆ, ಯಾಕೆಂದರೆ ಬೆಳೆದು ದೊಡ್ಡವರಾಗಿರ್ತಾರೆ, ನೋಡಿದವ್ರು ಏನನ್ನಲ್ಲ, ಮಕ್ಕಳು ನಿಮ್ಮನ್ನ ಚೆನ್ನಾಗಿ ನೋಡ್ಕೊಳ್ಳಲ್ಲ ಅಂತಾರೆ, ಹೋಗಬೇಡಿ ಎಲ್ಲೂ ಅಂತ ಹೇಳ್ತಾರೆ. ಆದರೆ ಅಮ್ಮ ಇಲ್ಲ, ನಾನು ಚಿಕ್ಕದ್ರಿಂದ ಕೆಲಸ ಮಾಡಿದ್ದೀನಿ, ಕಾಫಿ ಕುಯ್ಯೋಕ್ಕೆ ಮಾತ್ರ ಅವಕಾಶ ಕೊಡಿ ಅಂತ ಬಂದು ಏನೇನೋ ಹೇಳ್ಕೊಂಡು ಮಕ್ಳಿಗೆ ಬಂದು ಕಾಫಿ ಕೆಲಸ ಮಾಡ್ತಿದ್ರೆ.
ಅದೌದು,
ನಿಜವಾಗ್ಲೂ ಅಮ್ಮ ನಿಮ್ಮನ್ನ ನೋಡಿ ಭಾಳ ಖುಷಿ ಆಯಿತು ನನಗೆ. ಕೆಲಸ ಹೀಗೆ ಮಾಡಿ ಅಮ್ಮನ ಜೊತೆಗೆ ಇದ್ದಾರಲ್ಲ, ಅಮ್ಮ ನಿಮಗೆ ಹೆಲ್ಪ್ ಮಾಡ್ತಾರೆ, ಹೋಗಿ ಮಾಡಿ.
ನನಗೇನು ತುಂಬ ಖುಷಿ. ಹಾಂ, ಅಮ್ಮ ಹೋಗೋತ್ತಿಗೆ ಬೆಂಕಿ ಸೌದೆ ಹಾಕಿ ನೀರು ಬಿಸಿ ಅಂಡೆಗೆ ಬಿಸಿ ಮಾಡಿ ಇಟ್ಟು ಕಾಫಿ ಮಾಡಿ ಇಡ್ತಾರೆ, ಕಾಯ್ತಾ ಇರ್ತಾರೆ.
ಹಾಂ ಹಾಂ ಹ್ಞೂ ಇಷ್ಟು ಮಾಡಿಕೊಟ್ರೆ ಸಾಕಪ್ಪ. ಒಂದು ಕಾಫಿ ಕಾಫಿ ಕೆಲಸ ಮಾಡಿ ಬಂದವ್ರಿಗೆ ಒಂದು ಬಿಸಿ ಬಿಸಿ ಒಂದು ಕಾಫಿ ಕುಡಿದ್ರೆ ಅಲ್ಲಿಗೆ ಆಮೇಲೆ ಸ್ನಾನ ಮಾಡಿ ಆಮೇಲೆ ಅಡುಗೆ ಮಾಡ್ಕೊಂಡು ನಿಧಾನ ಊಟ ಮಾಡಿ ಹ್ಞೂ ಕೆಲಸ ಇನ್ನೂ ನಿಮಗೆ ಚೆನ್ನಾಗಿ ಮಾಡಿ.
ಕಾಫಿ ಅದು ಕುಡಿದು ಸ್ನಾನ ಅದೇ
ಖುಷಿ ಆಯಿತು ನಿಮ್ಮನ್ನ ನೋಡಿ.
ಮಾಡಬೇಕು ಅಂತ ಅನಿಸ್ತದೆ, ಬಿಡಲ್ಲ ಮಕ್ಕಳು.
ಮಕ್ಕಳು ಬಿಡಲ್ಲ,
ಹೌದು, ಮಳೆಗಾಲದಲ್ಲಿ ಮಾಡೋಕ್ಕಾಗಲ್ಲ, ನೀವು ಹೋಗಬೇಡಿ ಅಂತ.
ಮಾಡೋಕ್ಕಾಗಲ್ಲ. ಹ್ಞೂ ಹ್ಞೂ
ನಾವು ಎರಡು ಜನನ ಇಟ್ಕೊಂಡು ಮನೇಲಿ ಮಾಡ್ತೀವಿ, ನೀವು ಅಲ್ಲಿ ಹೋಗಿ ಏನು ಮಾಡೋದು, ಇಲ್ಲ ಅದೆಲ್ಲ ಹೇಳೋಕ್ಕಾಗಲ್ಲ, ಅದು ನಿಮ್ಮ ಕೆಲಸ, ನಮ್ಮ ಕೆಲಸ ನಾವು ಮಾಡಬೇಕು ಅಂತ ಅಂತ ನಾವು ಮಾಡ್ತಾನೆ ಇರ್ತೀವಿ.
ಹ್ಞೂ ಅಂತ ಹೇಳ್ತಾರೆ. ಖುಷಿ ಆಯಿತು. Thank you, thank you ನಿಮಗೆ.
Welcome.
ಈಗ ಫಾತಿಮಾ ಅವ್ರನ್ನ ಒಂದು ಸ್ವಲ್ಪ ಮಾತಾಡಿಸ್ತೀನಿ. ಅವ್ರ ಅಮ್ಮ ಅವರು ಇದ್ದಾರೆ. ಫಾತಿಮಾ ಅಮ್ಮ ನೋಡಿ ನಗಾಡ್ತಾ ಇದ್ದಾರೆ, ಅವ್ರಿಗೆ ಈ ವಿಡಿಯೋ ಮುಂದೆಲ್ಲ ಬರೋದು ನಾಚಿಕೆ ಅಂತೆ. ಪ್ರಸಾದ್ ಸರ್ ಹೇಳಿದ್ರು ನಾನು ಸಪೋರ್ಟ್ ಮಾಡ್ತೀನಿ ಮಾತಾಡಿಸಿ ಅಂತ. ಅಮ್ಮ, ಈಗ ನಿಮ್ಮ ಎಕ್ಸ್ಪೀರಿಯನ್ಸ್ ಹೆಂಗೆ, ಎಷ್ಟು ವರ್ಷದಿಂದ ಈ ಕಾಫಿ ಕುಯ್ಲ್ ಮಾಡ್ತಾ ಇದ್ದೀರಾ, ಏನು ಅನ್ಸುತ್ತೆ ನಿಮಗೆ?
ಕಾಫಿ ಕೂಲಿ ಐವತ್ತು ವರ್ಷದಿಂದಾನು ಮಾಡ್ತಾಯಿದ್ದೀವಿ,
ಹಾಂ, ಎಷ್ಟು ವರ್ಷದಿಂದ?
ನಲ್ವತ್ತು ವರ್ಷದಿಂದ ಮಾಡ್ತಾ.
ನಲ್ವತ್ತು ವರ್ಷದಿಂದ.
ನಲ್ವತ್ತು ವರ್ಷ ಮೇಡಮ್, ಮೂರು ಜನ
ಎಷ್ಟು ಜನ ಮಕ್ಕಳು?
ಮೂರು.
ಮಕ್ಕಳು.
ಹ್ಞೂ
ಇದರ ಇಲ್ಲೇ ಓದಿಸ್ಕೊಂಡು ಮದುವೆ ಮಾಡಿಸಿದ್ರೆ ಪರಿ.
ಎರಡು, ಒಂದು ಗಂಡು ಎರಡು ಹೆಣ್ಣು.
ಹಾಂ,
ಒಂದು ಗಂಡು ಎರಡು ಹೆಣ್ಣು.
ಹ್ಞೂ
ಹ್ಞೂ, ಇಲ್ಲೇ ಕೆಲ್ಸಕ್ಕೆ ಬರ್ತೀರಾ ನೀವು?
ಹಾಂ, ಬರ್ತೀವಿ ಇಲ್ಲೇ ಕೆಲಸಕ್ಕೆ.
ಹ್ಞೂ. ಮಕ್ಕಳು ಏನು ಓದಿದ್ದಾರೆ ಅಮ್ಮ?
ಒಬ್ಬಳು ಡಿಗ್ರಿ ಮಾಡಿದ್ದಾಳೆ, ಒಬ್ಬಳು ಸೆಕೆಂಡ್ ಇಯರು.
ಹಾಂ ಹ್ಞೂ, ನೀವು ಇಲ್ಲೇ ಕೆಲಸ ಮಾಡಿಕೊಂಡು ಇರೋದು.
ಹಾಂ, ಅದೇ.
ಅದೇ ಈಗ ಅವ್ರ ಅಬೂಬಕರ್ ಇದಾರಲ್ಲ, ಅವ್ರ ಮಿಸ್ಸಸ್ ಇವರು, ಒಟ್ಟಿಗೆ ಇಲ್ಲೇ ಕೆಲಸ ಮಾಡೋದು ನೀವು.
ಅದು ಹಾಂ, ಹೌದು, ಇಲ್ಲೇ
ಹ್ಞೂ. ಅವಾಗ ಅವಾಗ ಕುಯ್ತಾ ಇದ್ರಿ, ಎಷ್ಟು ಎಷ್ಟು ಕೆ ಜಿ ಕುಯ್ತಾ ಇದ್ರಿ ಒಂದು ದಿನಕ್ಕೆ?
ನೂರು ಕೆ ಜಿ ಎಲ್ಲ ಕುಯ್ತಾ ಇದ್ದೀವಿ.
ನೂರು ಕೆ ಜಿ.
ಹ್ಞೂ, ಇವಾಗ ಸ್ವಲ್ಪ ಕಡಿಮೆ ಕಾಪಿ ಎಲ್ಲ, ಇರುವತ್ತಿಗೆ ಒಳ್ಳೆ ನೂರು ನೂರ ಮೂವತ್ತು ಹಾಗೆಲ್ಲ ಕುಯ್ತಾ ಇದ್ದೋ ಈ ಕಾಪಿ ಎಲ್ಲ.
ಹ್ಞೂ, ಕಡಿಮೆ. ಹ್ಞೂ ಹ್ಞೂ ಹ್ಞೂ. ಅವಾಗ ಒಂದು ನೂರು ಕೆ ಜಿ ಕುಯ್ತಾ, ಅವಾಗ ಎಷ್ಟಿತ್ತು ಅಮ್ಮ ಒಂದು ಕೆ ಜಿಗೆ?
ಕೆ ಜಿಗೆ ಆಗ ಐ ನಾನು ಮೂರು ರೂಪಾಯಿ.
ಮೂರು ರೂಪಾಯಿ ಕೊಡ್ತಾ ಇದ್ರು ಅವಾಗ. ಇವಾಗ ಹತ್ತು ರೂಪಾಯಿ ಬಂದಿದೆ ಇದೆ.
ಹಾಂ ಹೌದು, ಈಗ ಹತ್ತು ರೂಪಾಯಿಗೆ.
ಇವಾಗ ಎಷ್ಟು ಕೆ ಜಿ ಕುಯ್ತೀರಾ?
ಈಗ ಕುಯ್ತೀವಿ ಎಂಬತ್ತು ಎಪ್ಪತ್ತು.
ಎಂಬತ್ತು ಎಪ್ಪತ್ತರ ಗಂಟೆ ಬಂದಿದ್ದೀರಾ. ಅಂದರೆ ಫಸ್ಟು ಸ್ವಲ್ಪ ಕಮ್ಮಿ ಅಂತ ಹೇಳಿದ್ರು ಮೀನಾಕ್ಷಿ ಅಮ್ಮ, ಹಂಗೆ ಸ್ವಲ್ಪ ಕುಯ್ಯೋದು ಕಮ್ಮಿ ಅಲ್ಲ?
ಹಾಂ ಹ್ಞೂ ಹೌದು, ಸ್ವಲ್ಪ ಕಡಿಮೆ. ಒಂದೊಂದು ಗಿಡದಲ್ಲಿ ಇರ್ತದೆ, ಒಂದೊಂದು ಗಿಡದಲ್ಲಿ ಇರೋದಿಲ್ಲ.
ಹ್ಞೂ ಹ್ಞೂ. ಈಗ ನಲ್ಲ ನಲ್ವತ್ತು ವರ್ಷದಿಂದ ಇದೇ ಕಾಫಿ ಕುಯ್ಬೇಕಪ್ಪ, ಬೋರು ಇಲ್ಲೆಲ್ಲ ಕಟ್ಕೋಬೇಕು ಅಂತ ಏನು ಅನ್ಸಿಲ್ವಾ ನಿಮಗೆ?
ಹಾಂ, ಇಲ್ಲ ಇಲ್ಲ, ಖುಷಿ ಅಂತದೆ.
ಖುಷಿ ಅನ್ಸುತ್ತಾ? ಹಾಂ,
ನಾವು ಅದು ಇದೇ ಕೆಲಸ ಮಾಡೋದಲ್ಲ, ಅದಕ್ಕೆ ಇದೇ
ಮಾ ಇದೇ ಕೆಲಸ ಮಾಡೋದ್ರಿಂದ ಖುಷಿ ಆಗುತ್ತೆ ನಿಮಗೆ.
ಆಯಿತು. ಆದರೆ ಕಾಪಿಲೆಲ್ಲ ತುಂಬ ಖುಷಿನೇ, ಒಂದು ಚಂದ ಕುಯ್ಬೋದಲ್ಲ ಅಂತ.
ಹ್ಞೂ ಹ್ಞೂ. ಎಂಬತ್ತು ಕೆ ಜಿ ಎಪ್ಪತ್ತು ಕೆ ಜಿ ಕುಯ್ತೀರಾ ಅಂತಂದರೆ ಎಷ್ಟಾಗುತ್ತೆ ಅಮ್ಮ?
ಹತ್ತು ರೂಪಾಯಿ ಹಂಗೆ ಲೆಕ್ಕ ಹಾಕಿದ್ರೆ ಏಳ್ನೂರು ರೂಪಾಯಿ ಆಯಿತು
ಏಳ್ನೂರು ರೂಪಾಯಿ ಆಯ್ತದೆ ಲೆಕ್ಕಕ್ಕೆ.
ಒಂದು ದಿನಕ್ಕೆ ಏಳ್ನೂರು ರೂಪಾಯಿ. ಆದರೆ ತಿಂಗಳಿಗೆ?
ಆಗ ಈ ಎಲ್ಲ ಟೈಮ್ ಸಿಕ್ಕೋದಿಲ್ಲಲ್ಲ, ಒಂದು ತಿಂಗಳು ಒಂದು
ಹಾಂ, ಅಲ್ಲ ಈಗ ಒಂದು ತಿಂಗಳಿಗೆ ಸರ್ ಎಷ್ಟಾಗ್ಬೋದು ಸರ್ ಇದು?
ಮೇಡಮ್. ನೀವು ಭಾನುವಾರ ಸಮೇತ ಸೇರಿಸಿದ್ರೆ ಮೂವತ್ತು ದಿನ ಬಂತು.
ಮೂವತ್ತು ದಿನ.
ಆಗ ಇಪ್ಪತ್ತೊಂದು ಸಾವಿರ ಅಂತ ಲೆಕ್ಕ ಹಾಕಿದ್ರು ಕೂಡ ಬಾಕಿ ಟೈಮಲ್ಲಿ ಅಷ್ಟು ಸಿಗಲ್ಲ ಮೇಡಮ್, ಸಿಗಲ್ಲ.
ಹ್ಞೂ ಹ್ಞೂ. ಸಿಗಲ್ಲ. ಹಾಂ, ಅಂದರೆ ಒಂದು ಎರಡು ತಿಂಗಳು ಆ ಥರ ಸಿಗುತ್ತಾ ಸರ್?
ಬಾಕಿ ಟೈಮ್
ಎರಡು ಮೂರು ತಿಂಗಳು ಸಿಗುತ್ತೆ.
ಮೂರು ತಿಂಗಳು ಮೂರು ತಿಂಗಳು ಒಂದು ಇಪ್ಪತ್ತು ಇಪ್ಪತ್ತು ಸಾವಿರ ದುಡ್ಕೋಬೋದು.
ಮೂರು ತಿಂಗಳು ಕೂತು
ಹಾಂ, ಅದೇ ನವೆಂಬರ್, ಡಿಸೆಂಬರ್, ಜಾನ್ವರಿ.
ಹಾಂ
ಹ್ಞೂ, ಮೂರು ತಿಂಗಳು ಒಂದು ಇಪ್ಪತ್ತು ಇಪ್ಪತ್ತು ಸಾಕು ನಿಮ್ಮ ಜೀವನಕ್ಕೆ ಸಾಕಾಗುತ್ತಾ?
ಸಾಕಾಗ್ತದೆ.
ಹಾಂ
ಈಗ ಮಕ್ಕಳೆಲ್ಲ ಉಂಟಲ್ಲ, ಅವರಿಗೆಲ್ಲ ಖರ್ಚು ಉಂಟಲ್ಲ.
ಹ್ಞೂ. ಆವಾಗ ತಿಂಗ್ಳಿಗೆ ಎಷ್ಟಾಗ್ತಿತ್ತು ಅಮ್ಮ ನೀವು ಒಂದು ನಲ್ವತ್ತು ವರ್ಷದ ಹಿಂದೆ ಮಾಡಬೇಕಾದ್ರೆ?
ಆವಾಗ ಕಡಿಮೆ ಇದ್ದಿದ್ದಲ್ಲ, ಆವಾಗ
ಹಾಂ, ಅವಾಗ ತಿಂಗಳಿಗೆ?
ಖರ್ಚು ಕಡಿಮೆ ಇತ್ತು.
ಖರ್ಚು ಕಡಿಮೆ ಇತ್ತು. ಈಗ ತುಂಬ ಖರ್ಚು ಉಂಟಲ್ಲ.
ಹ್ಞೂ, ಆದರೂ ಅಷ್ಟು ಕೆಲಸ ಮಾಡ್ಕೊಂಡು ಅವಾಗ ಎಲ್ಲ ನಿಭಾಯಿಸ್ಕೊ ಬಂದಿದ್ದೀರಲ್ಲ, ಇದೇ ಕಾಫಿ ಕೆಲಸ ಮಾಡಿಕೊಂಡು
ಹ್ಞೂ ಹ್ಞೂ ಇದೇ ಕಾಫಿ ಕೆಲಸ ಮಾಡಿಕೊಂಡು ಮೂರು ಮಕ್ಕಳನ್ನ ಓದಿಸಿ, ಅವ್ರನ್ನ ಮದುವೆ ಮಾಡಿಸಿ, ಇನ್ನೊಬ್ಬನು ಮಗ ಉಂಟು ಮಾಡ್ಸೋಕ್ಕೆ.
ಓದಿಸಿ. ಹ್ಞೂ ಹ್ಞೂ. ಮದುವೆ ಮಾಡಿ ಇದೇ ಕಾಫಿ ಕುಯ್ದ್ಬಿಟ್ಟು ಮಗನೂ ಮದುವೆ ಮಾಡ್ತೀರಾ?
ಮಗನ ಈಗ ಕಳಿಸ್ಬೇಕು ಹೊರಗಡೆ.
ಹೊರಗಡೆ ಕಳ್ಸ್ ಕಳಿಸ್ಬೇಕಾ?
ಹಾಂ,
ಏನು ಓದ್ಸಿದ್ರಿ ಮಗನ್ನ?
ಅವನು ಪಿ ಯು ಸಿ ಮಾಡಿದ್ದಾನೆ.
ಅವನು ಪಿ ಯು ಸಿ ಮಾಡಿದ, ಕಳಿಸ್ತೀವಿ.
ದುಬೈ ಕಳಿಸ್ತೀರಾ? ಹ್ಞೂ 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 ಹ್ಞೂ. ನೋಡಿ, ಅವಾಗ ನಲ್ವತ್ತು ವರ್ಷದಿಂದ ಸಿಕ್ತಿದ್ದಿದ್ದು ಅವಾಗ ಎರಡು ರೂಪಾಯಿ ಮೂರು ರೂಪಾಯಿ.
ಹ್ಞೂ.
ಅವಾಗ್ಲೂ ಕಷ್ಟ ಅವ್ರಿಗೆ. ಆದ್ರೂ ಆ ದುಡ್ಡಲ್ಲಿ ಮಕ್ಕಳನ್ನ ಓದಿಸಿ ಅವ್ರನ್ನ ಮದುವೆ ಮಾಡಿ, ಇಬ್ಬರಾಳು ಹೆಣ್ಮಕ್ಳನ್ನ ಮದುವೆ ಮಾಡಿ, ಈಗಲೂ ಇದೇ ಕಾಫಿ ಕೆಲಸನ ಮಾಡ್ತಾರೆ. ಇವಾಗಲೂ ಈ ಇದೇ ಕಾಫಿ ಕೆಲಸದಿಂದ ಅವರ ಬದುಕನ್ನ ಕಟ್ಕೊಂಡಿದ್ದಾರೆ. ಈಗ ಒಂದು ಒಬ್ಬೊಬ್ರದ್ದು ಒಂದೊಂದು ಕತೆ.
ಪಾರ್ಚ್ಮೆಂಟ್ ಅಂದರೆ ಬೆ ಅದು ಬೆಳೆ, ಕಾಫಿ ಬೀಜ ಅದು.
ಹಾಂ, ಒಳಗಡೆ ಇರೋ ಬೀಜ ಅದು. ಹಾಂ,
ಪಾರ ಚೆರಿ ಅಂತಂದರೆ ಆ ಉಂಡೆ ಕಾಫಿ ಅಂತ ಹೇಳೋದಿಲ್ಲ, ಸಿಪ್ಪೆ ಸೇರಿಸಿರೋದಕ್ಕೆ ನಾವು ಹೇಳೋದು ಚೆರಿ ಅಂತ.
ಮೇಗಿರೋ ಒಂದು ಒಂದು ಹೊಟ್ಟು ಥರ ಬರುತ್ತಲ್ಲ ಮೇಲೆ, ಸಿಪ್ಪೆ ಸಿಪ್ಪೆ. ಹಾಂ, ಚೆರ್ರಿ ಅಂತ.
ಹ್ಞೂ ತೋರಿಸಿ.
ಹಾಂ,
ಇದು ಹಿಂಗೆ ಇದ್ದರೆ ಚೆರಿ.
ಹ್ಞೂ ಚೆರಿ.
ಚೆರಿ ಚೆರಿ
ಚೆರಿ
ಇದು ಉಂಡೆ ಇದ್ದರೆ ಅದು ಚೆರಿ.
ಚೆರಿ
ಚೆರಿ ಹಿಂಗೆ ಇದ್ದರೆ ಬೇಳೆ.
ಹಾಂ, ಇದು ಇದು ಇದ್ರೆ ಬೇಳೆ. ಇದು ಇದು
ಬೇಳೆ, ಹೌದು,
ಇದು ಪಾರ್ಚ್ಮೆಂಟ್ ಅಂತ
ಹಾಂ, ಇದನ್ನ ನೀವು ಸಪ್ರೇಟ್ ಮಾಡ್ತೀರಾ, ಇದನ್ನ ನೀವು ಸಪ್ರೇಟ್ ಮಾಡ್ತೀರಾ?
ಅದು ಪಾರ್ಚ್ಮೆಂಟ್ ಅಂತ ಹೇಳ್ತೀವಿ. ಹೌದು ಹೌದು ಹೌದು.
ಹಾಂ,
ಅದಕ್ಕೆ ಹನ್ನೆರಡೂವರೆ ಸಾವಿರ ಇದೆ ಮಾರ್ಕೆಟ್ ಪ್ರೈಸ್ ಇವತ್ತು ಒಂದು ಐವತ್ತು ಕೆ ಜಿ ಬ್ಯಾಗಿಗೆ ಬ್ಯಾಗಿಗೆ ನೀವು ಬೇಳೆ ಆದರೆ ನಮಗೆ ಇಪ್ಪತ್ತೆರಡುವರೆ ಸಾವಿರದಿಂದ ಇಪ್ಪತ್ತ್ಮೂರು ಸಾವಿರ ಇವತ್ತಿನ ಮಾರ್ಕೆಟ್ ಪ್ರೈಸ್ ಇದೆ.
ಮಾರ್ಕೆಟ್ ಪ್ರೈಸು ಹನ್ನೆರಡುವರೆ ಸಾವಿರ ಐವತ್ತು ಕೆ ಜಿ ಬ್ಯಾಗಿಗೆ. ಹಾಂ, ಓ, ಇದು ಐವತ್ತು ಕೆ ಜಿಗೆ ಸರ್
ಈ ಇಷ್ಟು ದಶಕಗಳಿಂದ ಕಾಫಿಗೆ ಅಷ್ಟು ಉತ್ತಮ ಒಂದು ಬೆಂಬಲ ಪ್ರೈಸ್ ಇದೆ ಮೇಡಮ್ ಇದು.
ಈ ವರ್ಷ?
ಹೌದು, ತುಂಬ ಬೆಲೆ ಇದೆ, ಇಪ್ಪತ್ತ್ಮೂರು ಸಾವಿರ ಇದೆ, ಅಷ್ಟು ಖರ್ಚು ಇದೆ, ಆದರೆ ಕಾಫಿ ತುಂಬ ಕಡಿಮೆ ಇದೆ.
ಓ ಸೂಪರ್. ಹಾಂ, ಹ್ಞೂ, ಕಡಿಮೆ ಇದೆ. ಅದರಲ್ಲೂ ನಮ್ಮ ಕೊಡಗಿನ ಕಾಫಿ ಒಂಥರ ಸ್ಪೆಷಲ್ಲು.
ಹೌದು ಹೌದು ಮೇಡಮ್, ಹೌದು
ಒಂದು ಒಂದು ಒಬ್ಬರು ಒಂದು ದಿನಕ್ಕೆ ಎಷ್ಟು ಕೆ ಜಿ ಕಾಫಿನ ಕುಯ್ಬೋದು ಸರ್?
ಮೇಡಮ್. ಎಂ ಎಪ್ಪತ್ತರಿಂದ ಸರಾಸರಿ ಎಂಬತ್ತ್ಮೂರು ಕೆ ಜಿ ತನಕ ಕುಯ್ತಾರೆ.
ಓ ಅರಬಿಕಾ ಹತ್ತು ಕೆ ಜಿಗೆ ಹತ್ತು ರೂಪಾಯಿ.
ಅದು ಅರಬಿಕಾ, ಅವರಿಗೆ ಕೆ ಜಿಗೆ ಹತ್ತು ರೂಪಾಯಿ ಕೊಡ್ತೀವಿ. ಹೌದು,
ಒಂದು ಗಿಡದಲ್ಲಿ ಸರ್ ಎಷ್ಟು ಕೆ ಜಿ ಹಣ್ಣು ಸಿಗುತ್ತೆ ಸರ್ ನಿಮಗೆ?
ಅದು ಒಂದೊಂದು ಸರಾಸರಿ ನಮಗೆ ಐದು ಕೆ ಜಿ ಹಣ್ಣು, ಒಂದು ಮೂರು ಕೆ ಜಿ ಹಣ್ಣು.
ಹಾಂ, ಒಂದು ಗಿಡದ ಮೇಲೆ ಹೋಗುತ್ತೆ ಅದು.
ಹೌದು ಹೌದು, ಸರಾಸರಿ ಮೂರು ಕೆ ಜಿ ನಮ್ಗೆ ಇಟ್ಕೋಬೋದು ಮೇಡಮ್, ಸಿಕ್ಕೇ ಸಿಗುತ್ತೆ.
ಹ್ಞೂ, ಸಿಗ್ ಸಿಕ್ಕೇ ಸಿಗುತ್ತೆ.
ಮೂರು ಕೆ ಜಿ ಅಂದರೆ ಎಲ್ಲ ಒಂದೇ ಟೈಮಲ್ಲಿ ನಡೆಯೋದಲ್ವಾ.
ಹ್ಞೂ,
ಮತ್ತು ಇವರು ನಮಗೆ ಕಾಯಂ ಕೆಲಸದವರು, ಇವರು ಕಾಯಂ ಕೆಲಸದವರು.
ಇವರು. ಹ್ಞೂ
ಮತ್ತು ನಿರ್ವಹಣೆ ಕಾಫಿ ಕುಯ್ಯುವಾಗ ಮೇಡಮ್ ಹೆಚ್ಚಿನ ಅಂಶ ನಾವಿಲ್ಲಿ ಇರೋದಿಲ್ಲ, ಬೇರೆ ಕಡೆಯವರೆಲ್ಲ ಇರ್ತಾರೆ.
ಹ್ಞೂ
ಯಾಕೆಂದರೆ ನನಗೆ ಅವರ ಮೇಲೆ ಅಷ್ಟು ನಂಬಿಕೆ ಇದೆ. ಅವರು ಒಂದು ಕಾಫಿ ಬೀಜ ಬಿದ್ದರೂ ಕೂಡ ಅದನ್ನು ಎಕ್ಕಿ ತಂದು ಕಣದಲ್ಲಿ ಹಾಕ್ತಾರೆ.
ಹ್ಞೂ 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 ಹ್ಞೂ
ಅಷ್ಟು ನೀಟಾಗಿ ಮಾಡಿ ಮೂಟೆ ಕಟ್ಟಿ ನಮ್ಗೆ ಇಡ್ತಾರೆ.
ಹ್ಞೂ
ಈಗ ನಮ್ಮಲ್ಲಿ ಅಬುಬಕ್ರ್ ಅಂತ ಇದ್ದಾರೆ, ಅವರೇ ಮೇಸ್ತ್ರಿ.
ಹ್ಞೂ
ಅವ್ರು ಹೆಚ್ಚು ಕಡಿಮೆ ಈ ತೋಟದಲ್ಲಿ ನಾವು ಹುಟ್ಟಕ್ಕೆ ಮುಂಚೆ ಇದ್ದಾರೆ, ನಲವತ್ತು ವರ್ಷದಿಂದ ಇಲ್ಲೇ ಕೆಲಸ ಮಾಡ್ತಿದ್ದಾರೆ.
ಹೋ,
ನಲವತ್ತು ವರ್ಷದಿಂದ ಇಲ್ಲೇ ಇದ್ದಾರೆ ಅಂತಂದ ಆ ಅವಿನಾಭಾವ ಸಂಬಂಧ ಯಾವ ರೀತಿ ಇರ್ಬೋದು ಅಂತ ನೀವು ನೋಡ್ಬೋದು.
ಸಂಬಂಧ. ಹೌದು ಹೌದು ಸರ್. ಆ ಥರ ಇಲ್ಲ ಅಂದಿದ್ರೆ ನಲ್ವತ್ತು ವರ್ಷ ಒಂದೇ ಕಾಫಿ ತೋಟದಲ್ಲಿ ಇರೋಕ್ಕೆ ಕಷ್ಟ.
ಆಗೋದಿಲ್ಲ ಮೇಡಮ್, ಆಗೋದಿಲ್ಲ.
ಏನಾದರೂ ಒಂದು ಸಣ್ಣ ಪುಟ್ಟ ವೇರಿಯೇಷನ್ ಬರುತ್ತೆ, ಬಿಟ್ಟು ಹೋಗೋಂಥ ಚಾನ್ಸಸ್ ಇರುತ್ತೆ.
ಬರ್ತದೆ ಬರ್ತದೆ. ಯಾಕೆಂದ್ರೆ ಅವರು ಮಕ್ಕಳ ರೀತಿಯಿಂದ ನೋಡ್ಕೊಳ್ತಾರೆ.
ನೋಡ್ಕೊಂಡಿದ್ದು ನಿಮ್ಮ ತಂದೆ ಕಾಲದಿಂದನೂ ಇದ್ದಾರೆ ಅವರು,
ನಮ್ಮ ತಂದೆ ಕಾಲಕ್ಕೆ ಮುಂಚೆ ಇದ್ದಾರೆ, ನಾನು ಹುಟ್ಟೇ ಇರಲಿಲ್ಲ, ಆವಾಗಲೇ ಇವರು ಇದ್ದಾರೆ ಇಲ್ಲಿ.
ಅದೇ ಅವಾಗಿಂದನೂ ಇದ್ದಾರೆ. ಕಾಫಿ ತೋಟದ ಬಗ್ಗೆ ಎಲ್ಲ ಸಂಪೂರ್ಣವಾಗಿ ಮಾಹಿತಿನ ನೀಡಿದ್ರಿ. ಮತ್ತು ಕೆಲಸದವರು ನಿಮ್ಮ ಜೊತೆ ಹೊಂದಿರೋಂಥ ಸಂಬಂಧ ಭಾಳ ಖುಷಿ ಆಯಿತು ನಿಮ್ಮ ಮಾತು ಮತ್ತು ನಿಮ್ಮ ತೋಟ ಎಲ್ಲನೂ ನೋಡಿ ಸರ್. ಈಗ ಕಾಫಿಲಿ ಸರ್ ಎಷ್ಟು ಖರ್ಚು ಖರ್ಚನ್ನ ಕಳೆದು ಎಷ್ಟು ಲಾಭನ ಉಳಿಸ್ತೀರಾ ಸರ್ ನೀವು?
ಮೇಡಮ್, ಇವತ್ತಿನ ಮಟ್ಟಕ್ಕೆ ಇವತ್ತಿನ ಮಟ್ಟಕ್ಕೆ ಕಾಫಿ ತೋಟದಲ್ಲಿ ಒಂದು ಎಕರೆಗೆ ಮೂವತ್ತು ಚೀಲ ಬರಬೇಕು ಮೇಡಮ್.
ಹ್ಞೂ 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 ಮೂವತ್ತು ಚೀಲ.
ಒಣಗಿದ ಚೀಲ ಮೂವತ್ತು ಚೀಲ ಬರುತ್ತದೆ.
ಹ್ಞೂ,
ಈ ಮೂವತ್ತು ಚೀಲ ಕಾಫಿ ಬಂದಾಗ ನೀವು ಅರಬಿಕಾ ರೋಬಸ್ಟ ಎರಡು ತಗೊಂಡು ಅದ್ರ ಮೇಲೆ ಬಂದಾಗ ಬೋನಸ್ಸು.
ರೋಬಸ್ಟ. ಹ್ಞೂ
ಮೂವತ್ತು ಚೀಲ ನಮ್ಮ ಟಾರ್ಗೆಟು.
ಹ್ಞೂ
ಈ ಮೂವತ್ತು ಚೀಲ ಅಂತ ಬಂದಾಗ ಮಾರುಕಟ್ಟೆಯಲ್ಲಿ ಇವತ್ತಿನ ಮಾರ್ಕೆಟ್ ಪ್ರೈಸ್ ಹೇಳೋದು ನಾನು ಹತ್ತು ಸಾವಿರ ಅಂತಂದರೆ ಮೂರು ಲಕ್ಷ ಬಂತು ಮೇಡಮ್.
ಹ್ಞೂ ಹತ್ತು ಲ ಹತ್ತು ಸಾವಿರ ಅಂದರೆ ಹ್ಞೂ ಹ್ಞೂ ಮೂರು ಲಕ್ಷ.
ಹತ್ತು ಸಾವಿರ ಅಂದರೆ ನಮಗೆ ಒಂದು ಎಕರೆಗೆ ನೀವು ಲೆಕ್ಕ ಹಾಕ್ಕೊಳ್ಳಿ ಮೂರು ಲಕ್ಷ ಬಂತು ಮೇಡಮ್. ಒಂದು ಎಕರೆಗೆ ಅರಬಿಕಾ ಮೇಂಟೈನ್ ಮಾಡೋಕ್ಕೆ ಸುಮಾರು ಇವತ್ತಿನ ಮಟ್ಟಕ್ಕೆ ಅರವತ್ತರಿಂದ ಅರವತ್ತೈದು ಸಾವಿರ ಇದೆ.
ಹ್ಞೂ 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 ಹ್ಞೂ
ಕುಯ್ದು ಒಣಗಿಸಿ ಮರಕಸಿ ಮಾಡಿ ಎಲ್ಲ ಮಾಡಿ ನೀವು ಒಂದು ಎಕರೆಗೆ ಅಂತಂದರೆ ನೀವು ಮೂರು ಲಕ್ಷದಲ್ಲಿ ಒಂದು ಅರವತ್ತೈದು ಎಪ್ಪತ್ತು ಸಾವಿರ ತೆಗೆದು ಹಾಕಿದ್ರು ಮೇಡಮ್
ತೆಗೆದಾಕಿದ್ರೆ ಹ್ಞೂ ಒಂದೆರಡು ಲಕ್ಷದ ಮೂವತ್ತು ಸಾವಿರ ಇದೆ ಆಗುತ್ತೆ, ಲಾಭ ಆಗುತ್ತೆ.
ಇದೆ ಮೇಡಮ್, ಇದೆ ಇದೆ ಲಾಭ ಮೇಡಮ್. ನಿಮ್ಗೆ ಹೆಂಗೆ ಮಾರ್ಕೆಟ್ ಅಕ್ಕ ಈ ರೇಟ್ ಇರೋದ್ರಿಂದ ಅಕಸ್ಮಾತ್ ಈ ರೇಟ್ ಐದು ಸಾವಿರಕ್ಕೋ ಆರು ಸಾವಿರಕ್ಕೆ ಬಂತು ಅಂತ ತಿಳ್ಕೊಳ್ಳಿ, ನಮಗೆ ಒಂದೂವರೆ ಲಕ್ಷ ಅಂತಂದಾಗ ನಮಗೆ ಕಡಿಮೆ ಆಗುತ್ತೆ.
ಹ್ಞೂ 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 ಡೌನ್ ಆಗುತ್ತೆ. ಹ್ಞೂ ಕಡಿಮೆ ಆಗುತ್ತೆ.
ಆದರೆ ಸಾಲಗಾರನಲ್ಲದೆ ಬದುಕಬಹುದು,
ಹ್ಞೂ ಕಾಫಿ ತೋಟ ಇದ್ದರೆ ಸಾಲಗಾರನಲ್ಲದೆ ಬದುಕ್ಬೋದು.
ಸಾಲಗಾರನಿಲ್ಲದೆ ಬದುಕಬಹುದು, ಮಕ್ಕಳಿಗೆ ಒಳ್ಳೆ ಎಜುಕೇಷನ್ ಕೊಡ್ಬೋದು.
ಭಾಳ ಖುಷಿ ಆಯಿತು sir, thank you so much. Meenakshi ಅಮ್ಮ, ಫಾತಿಮಾ ಅಮ್ಮ ಮತ್ತು ಇಲ್ಲಿ ಕೆಲಸ ಮಾಡ್ತಿರೋ ಎಲ್ರಿಗೂ ದೊಡ್ಡ ಧನ್ಯವಾದಗಳು.
Okay madam.
Thank you ಎಲ್ರಿಗೂ ಕೂಡ. ನಮ್ಮ ಕೊಡಗಿಗೆ ಬಂದರೆ ಕಾಫಿ ಬೇಕೇ ಬೇಕು ಅನಿಸುತ್ತೆ ಹೊರಗಡೆಯಿಂದ ಬಂದವ್ರಿಗೆ. ಇಲ್ಲಿರೋರು ಕೂಡ ಕಾಫಿ ಪ್ರಿಯರು. ಬೆಂಗಳೂರಿಂದ ಬಂದು ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅಂದರೆ ಆಕ್ಸಿಜನ್ ಚೆನ್ನಾಗಿರುತ್ತೆ, ಆರೋಗ್ಯ ಚೆನ್ನಾಗಿರುತ್ತೆ ಅನ್ನೋ ದೃಷ್ಟಿಯಿಂದ ಕಾಫಿ ಕೊಯ್ಲು ಹೇಗೆ ಮಾಡ್ತಾರೆ ಅಂತ ನೀವೇ ನೋಡಿದ್ರಿ. ಕಾಫಿ ತೋಟದ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಕಥಾಹಂದರ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ವಿಶೇಷ ವಿಡಿಯೋಗೆ ಮತ್ತೆ ಭೇಟಿಯಾಗೋಣ. ಎಲ್ರಿಗೂ ಧನ್ಯವಾದಗಳು.